Swachh Bharat ಅಭಿಯಾನದ ಹತ್ತನೇ ವಾರ್ಷಿಕೋತ್ಸವದ ಪ್ರಯುಕ್ತ ಈ ಅಭಿಯಾನದ ಸಾಧನೆಯ ಮೈಲಿಗಲ್ಲನ್ನು ಗೌರವಿಸಲು ನಗರಾದ್ಯಂತ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಒಂದರವರೆಗೆ ಸ್ವಚ್ಚತಾ ಹಿ ಸೇವಾ ಪಾಕ್ಷಿಕ ಕಾರ್ಯಕ್ರಮವನ್ನು ಆಯೋಜಿಸುವ ನಿಟ್ಟಿನಲ್ಲಿ ನಗರಸಭೆ ಸಭಾಭವನದಲ್ಲಿ ನಗರಸಭೆ ಅಧ್ಯಕ್ಷರಾದ ಅಷ್ಪಾಕ್ ಶೇಖ್ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ಶನಿವಾರ ಜರುಗಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅಷ್ಪಾಕ್ ಶೇಖ್ ಅವರು, ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಒಂದರವರೆಗೆ ನಗರದ ವಿವಿಧ ಆಯ್ದ ಪ್ರದೇಶಗಳಲ್ಲಿ ನಗರಾಡಳಿತ, ತಾಲೂಕಾಡಳಿತ ಹಾಗೂ ವಿವಿಧ ಇಲಾಖೆಗಳು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಲ್ಲಿ ಸ್ವಚ್ಚತಾ ಹಿ ಸೇವಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು. ಸ್ವಚ್ಛತಾ ಕಾರ್ಯಕ್ರಮದ ಜೊತೆ ಜೊತೆಗೆ ಸ್ವಚ್ಛತೆ ಕುರಿತಂತೆ ಜಾಗೃತಿ ಮೂಡಿಸಲು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ವಿವಿಧ ಸ್ಪರ್ಧಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಸ್ವಚ್ಛತೆ ಕುರಿತಂತೆ ಅಲ್ಲಲ್ಲಿ ನಾಮಫಲಕ ಅಳವಡಿಕೆ, ಗೋಡೆ ಬರಹ, ಬೀದಿ ನಾಟಕ ಮತ್ತು ವಿವಿಧ ಪ್ರಕಾರಗಳಲ್ಲಿ ಮಾಹಿತಿಯನ್ನು ನೀಡುವ ಮೂಲಕ ಸ್ವಚ್ಛತೆ ಬಗ್ಗೆ ಜನಜಾಗೃತಿಯನ್ನು ಮೂಡಿಸುವ ಕಾರ್ಯವನ್ನು ಮಾಡಲಾಗುತ್ತದೆ. ಈ ಅಭಿಯಾನದಲ್ಲಿ ವಿವಿಧ ಸಂಘ ಸಂಸ್ಥೆಗಳು, ನಗರದ ನಾಗರಿಕರು, ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿದರು.
ಹದಿನೇಳರಿಂದ ಒಂದನೇ ತಾರೀಕು ತನಕ ಎಲ್ಲ ವಿವಿಧ ನಮ್ದು ವಾರ್ಡ್ಸ್ ಏರಿಯಾನಲ್ಲಿ ಆ, ಸ್ವಚ್ಛತಾ ಕಾರ್ಯಕ್ರಮ ಮತ್ತು ಅವರಿಗೆ ಅವೇರ್ನೆಸ್ ಕೊಡೋದು ಮತ್ತು ಕ್ಲೀನಿಂಗ್ ಮಾಡೋದು ಪ್ರೋಗ್ರಾಮ್ ಇಟ್ಟಿದ್ದೇವೆ. ಇದಕ್ಕೆ ಈ ಪ್ರೋಗ್ರಾಮ್ನಲ್ಲಿ ಎಲ್ಲ ಸ್ವಸಹಾಯ ಸಂಘ, ಎನ್ ಜಿ ಒಸ್, ಶಾಲೆ ಮಕ್ಕಳು ಇರಲಿ, ಯಾರು ಆ, ಹಿರಿಯ ನಾಗರಿಕರು ಇರಲಿ, ಎಲ್ಲರೂ ಅದರ ಜೊತೆಗೆ ಪಾಲುಗೊಳಿಸಿ ನಮ್ದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಎಲ್ಲರ ಮೇಲೆ ಎಲ್ಲರಿಗೂ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮ ನಾವು ಹದಿನೇಳರಿಂದ ಒಂದನೇ ತಾರೀಕು ತನಕ ನಾವು ಇದು ಆ, ಮಾಡ್ತಾ ಇದ್ದೇವೆ. ಇದಕ್ಕೆ ಬೇರೆ ಬೇರೆ ಕ್ಯಾಟಗರಿ ವೈಸ್ ನಾವು ಮಾಡ್ತಾ ಇದ್ದೇವೆ. ಕ್ಲೀನಿಂಗ್ಸ್ ಇದೆ, ಆಮೇಲೆ ಅವೇರ್ನೆಸ್ನು ಇದೆ, ಆಮೇಲೆ ಸ್ಪರ್ಧೆ ಇದೆ. ಪ್ಲಸ್ ಜನರಿಗೆ ಇದು ಬ್ಲ್ಯಾಕ್ ಸ್ಪಾಟ್ಸ್ ನಾವು ಅಲ್ಲಿ ಅಲ್ಲಿನೂ ಸ್ವಲ್ಪ ಗುರುತಿಸಿ ಅಲ್ಲಿ ಅಕ್ಕಪಕ್ಕ ಅವರಿಗೆ ಯಾವ ಥರ ಕಸ ನೀವು ಸಪ್ರೇಟ್ ಮಾಡಬೇಕು, ವಿಂಗಡಣೆ ಮಾಡಿ ಕೊಡಬೇಕು, ಈ ಥರ ಎಲ್ಲ ಪ್ರೋಗ್ರಾಮ್ಸ್ ಇಟ್ಟಿದ್ದೇವೆ. ಇದಕ್ಕೆ ಎಲ್ಲರೂ ದಾಂಡೇಲಿ ಎಲ್ಲ ನಾಗರಿಕರವರು ಕೈ ಜೋಡಿಸ್ಬೇಕಂತ ನಾನು ಎಲ್ಲರ ಮೇಲೆ ಎಲ್ಲರಿಗೆ ವಿನಂತಿ ಮಾಡ್ತಾ ಇದ್ದೇನೆ. ಜೊತೆಗೆ ನಾವು ಎರಡನೇ ತಾರೀಕಿಗೆ ಏನಿದೆ, ನಮ್ದು ಗಾಂಧಿ ಜಯಂತಿ ಇದೆ. ಗಾಂಧಿ ಜಯಂತಿನಲ್ಲಿ ನಾವು ಆಫೀಸ್ ಕಾರ್ಯಕ್ರಮನೂ ಮಾಡ್ತೀವಿ. ಜೊತೆಗೆ ಎಲ್ಲ ವಾರ್ಡ್ನಲ್ಲಿ ಆ ವಾಸ್ ವಾರ್ಡ್ ಕೌನ್ಸಿಲರ್ಸ್ ಅವರು, ಅಲ್ಲಿಂದ ವಾರ್ಡ್ನಲ್ಲಿ ಇರುವವರು, ಆ, ಯಾರು ಎನ್ ಜಿ ಒಸ್ ಇರಲಿ, ಮಹಿಳಾ ಸಂಘ ಇರಲಿ, ಸ್ವಸಹಾಯ ಸಂಘ ಇರಲಿ, ಅವ್ರಿಗೆಲ್ಲರಿಗೂ ತಗೊಂಡು ಆ ವಾರ್ಡ್ನಲ್ಲಿ ಕ್ಲೀನಿಂಗ್ ಪ್ಲಸ್ ಅವೇರ್ನೆಸ್ ಆ ದಿವಸ ಮಾಡ್ಬೇಕಂತ ನಾವೆಲ್ಲ ಡಿಸೈಡ್ ಮಾಡಿದ್ದೇವೆ. ನಮ್ಮೆಲ್ಲ ಸ- ನಗರಸಭೆ ಸದಸ್ಯರು ಮತ್ತು ಎಲ್ಲ ವಿವಿಧ ಇಲಾಖೆಯವರು ಮತ್ತು ನಮ್ಮ ನಗರಸಭೆ ಸಿಬ್ಬಂದಿ ಎಲ್ಲರ ಸಹಕಾರದಿಂದ ಇದು ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಎಲ್ಲರೂ ಕೈ- ಕೈ ಜೋಡಿಸಿರಿ ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇವೆ.
ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಹಾಗೂ ಪೌರಾಯುಕ್ತರಾದ ರಾಜಾರಾಮ್ ಪವಾರ್ ಅವರು ಸ್ವಚ್ಛತಾ ಹಿ ಸೇವಾ ಅಭಿಯಾನದ ಬಗ್ಗೆ ಸಮಗ್ರ ಮಾಹಿತಿ ನೀಡಿದರು. ನಗರಸಭೆ ಸದಸ್ಯರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿಎನ್ ವಾಸರೆ, ನಗರಸಭೆ ಅಧಿಕಾರಿಗಳು, ಸಿಬ್ಬಂದಿಗಳು, ಶಿಕ್ಷಣ ಇಲಾಖೆ ಮತ್ತು ಸಾರಿಗೆ ಸಂಸ್ಥೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ದಾಂಡೇಲಿ ನಗರದ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಶನಿವಾರ ನಡೆದ ರಾಷ್ಟ್ರೀಯ ಮೆಗಾ ಲೋಕ್ ಅದಾಲತ್ ನ್ಯಾಯಾಧೀಶರಾದ ರೋಹಿಣಿ ಡಿ ಬಸಾಪುರ್ ಅವರ ಉಪಸ್ಥಿತಿಯಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಒಟ್ಟು ನಾನ್ನೂರ ಇಪ್ಪತ್ತೇಳು ಪ್ರಕರಣಗಳನ್ನು ರಾಜಿ ಸಂಧಾನಕ್ಕೆ ಒಳಪಡಿಸಲಾಗಿತ್ತು. ಇದರಲ್ಲಿ ನೂರ ಅರವತ್ಮೂರು ಪ್ರಕರಣಗಳು ರಾಜಿ ಸಂಧಾನದ ಮೂಲಕ ಬಗೆಹರಿದವು. ಹಾಗೆ ಹದಿನಾಲ್ಕು ಲಕ್ಷ ಇಪ್ಪತ್ಮೂರು ಸಾವಿರದ ಒಂದೂರ ಎಪ್ಪತ್ತಾರು ರೂಪಾಯಿ ಚೆಕ್ ಬೌನ್ಸ್ ಮುಂತಾದ ಪ್ರಕರಣಗಳಲ್ಲಿ ವಸೂಲಾತಿ ಮಾಡಲಾಯಿತು. ಕೌನ್ಸಿಲೇಟರ್ ವಕೀಲರಾಗಿ ವಿಶ್ವನಾಥ್ ಲಕ್ಷೆಟ್ಟಿ ಉಪಸ್ಥಿತರಿದ್ದರು.
ಇದ್ರೊಳಗೆ ಅವರು ಫರ್ನಿಚರ್ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ರು. ಕೆಲಸ ಮಾಡುವಾಗ ವಿಷಯನಿಗೆ ಒಂದು ಬಗ್ ಸಿಕ್ಕಿ ಅವ್ರಿಗೆ ಬಗ್ ಕಟ್ಟ ಅವರು ಟ್ರೀಟ್ಮೆಂಟ್ ಎಲ್ಲ ಮಾಡಿ ಒಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಖರ್ಚು ಮಾಡಿ ಅವರು ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿದ್ದಾರೆ. ಆಮೇಲೆ ಪರಿಹಾರಕ್ಕೋಸ್ಕರ ಅವರು ಇದ್ರಲ್ಲಿ ರಾಜಿ ಆಯ್ತು.
ನೀವು ಜೆ ಡಿ ಆಗಿರೋದಾ?
ಹೌದು ಸರ್. ಒಂದು ಲಕ್ಷ ಕೊಡಬೇಕು ಅಂತ ಅಗ್ರಿಮೆಂಟು ಇದೆ. ಅದು ಒಂದು ಅರವತ್ತು ಅರವತ್ತು ಅರವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ ಮಾಡ್ಕೊಂಡು ಮಾಡಿದ್ದಾರೆ.
ಟ್ರೀಟ್ಮೆಂಟಿಗೆ ಎಷ್ಟು ಖರ್ಚಾಗಿದೆ?
ಅವನು ಒಪ್ಕೊಳ್ತಾರೆ.
ಆಯ್ತು, ಈಗ
ಆದ್ರೆ ಒಂದು ಪರಿಹಾರಕ್ಕೋಸ್ಕರ ನಾವು ಒಂದು ಲಕ್ಷ ಸೆಟಲ್ಮೆಂಟ್ ಮಾಡ್ತೀವಿ. ಅದನ್ನ ಟೈಮಿಗೆ ಕೊಡಲಿಲ್ಲ ಅಂದ್ರೆ ಸೂಟ್ ಮಾಡಿ ಕೋರ್ಟ್ಗೆ ಅದಕ್ಕೆ ನೀವು ಹಾಜರಾಗಲಿಲ್ಲ. ಈಗ ರಿಕವರಿ ಆಯ್ತು. ಅನೇಕ ಸರ್ ಅವ್ರ ಹೆಸರನ್ನ ಇಟ್ಟು ನಿಮಗೆ ಸರ್ಟಿಫಿಕೇಟ್ ಕೊಡ್ತೀನಿ, ನೀನು ದುಡ್ಡು ಹಾಳು ಮಾಡ್ತೀರ ಕೈ ಕೊಟ್ರೆ ಅಲ್ಲ.
ಆಯ್ತು, ಕೊಡ್ಲಿ ಅವರು.
ಅದಕ್ಕೆ ನಾವು is not ready, ನನ್ನ ಕೈಲೇ ರೊಕ್ಕ ಕೊಡಬೇಕು ಅಂತ ಹೇಳ್ತಾರೆ.
ಅಲ್ಲ, ಇವರು ದುಡ್ಡು ಕೊಡೋಕೆ ರೆಡಿ ಇಲ್ಲ ಅಂತ ಹೇಳ್ತಿದ್ರು.
ಇಲ್ಲ ಇಲ್ಲ ಇಲ್ಲ, ಕೊಡ್ತಾನೆ, ಯಾಕೆ ಕೊಡೋದಿಲ್ಲ?
ಇಲ್ಲಿ ಬನ್ನಿ. ನೀವು ಎಷ್ಟಕ್ಕೆ ಒಪ್ಪಂದ ಮಾಡ್ಕೊಳ್ಳೋದು? ಒಂದು ಒಂದು ಲಕ್ಷಕ್ಕಲ್ವಾ? ಯಾವಾಗ ಅದು ಮುಗ್ದಿದ್ದೆ ಯಾವಾಗ?
ಒಂದು ಇಲ್ಲ ಇಲ್ಲ, ನಾಲ್ಕೈದು ವರ್ಷದಿಂದ ಸರ್.
ನಾಲ್ಕೈದು ವರ್ಷದ ಹಿಂದೆ.
ಒಂದು ಹಿಂದೆ.
ಹಾ, ವಯಸ್ಸು ಮುಗ್ದಿದ್ದೆ ಅವರು.
ಅವ್ರ ಹೆಸರು ಮುಗಿದು ಒಂದು ಒಂದೂವರೆ ವರ್ಷ ಆಯ್ತು.
ಒಂದೂವರೆ ವರ್ಷದಿಂದ ನೀವು ದುಡ್ಡು ಕೊಟ್ಟಿಲ್ಲ ಅವರಿಗೆ. ಯಾವಾಗ ಕಟ್ಟೋರು? ಎಷ್ಟೆಷ್ಟು ಕೊಡ್ಬೇಕು ನಿಮಗೆ? ಹಾ, ಕಡಿಮೆ ಇಲ್ಲ ನೋಡಿ, ಅವರು ಪರ್ಮನೆಂಟ್ ಇದ್ದಿದ್ದು.
ಅಲ್ಲಪ್ಪ, ಸಾಹೇಬ್ರು ಏನ್ ಹೇಳ್ತಾರೆ ಅರ್ಥ ಆಗ್ತದ ನಿಮಗೆ?